ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ನಾನು ಆ, ಮಣಿ ಸಾಂಗ್ ಆಡ್ತಾಯಿದ್ದೀನಿ. ಯಾವುದಪ್ಪ ಅಂದರೆ ಸಾವಿರ ನದಿಗಳಿಗೆಲ್ಲ ಒಂದೇನೆ ಸಾಗರ, ಆ ಸಾಂಗ್ ಆಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ನೋಡಿ, ಎಲ್ಲರೂ ಶೇರ್ ಮಾಡಿ, ಎಲ್ಲರೂ ಲೈಕ್ ಮಾಡಿ ಫ್ರೆಂಡ್ಸ್. ಇದು ಶಂಕರ ಮಹಾದೇವ ಆಡಿದಂಥ ಸಾಂಗ್ ಅಂತ ಫ್ರೆಂಡ್ಸ್ ನಾನು ಹೇಳ್ತಾ ಇದ್ದೀನಿ, ಅದನ್ನು ಆಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ನೋಡಿ ಎಂಜಾಯ್ ಮಾಡಿ. ಸಾವಿರ ನದಿಗಳಿಗೆಲ್ಲ ಒಂದೇನೆ ಸಾಗರ, ಸಾವಿರ ಋತುಗಳಿಗೆಲ್ಲ ಒಂದೇನೆ ನೇಸರ. ತಿಳಿಯದೇನೆ ಜಾರೋ ಜೊತೆ ಸೇರೋ ಈ ಪ್ರೀತಿ ಹೇಗೆ ತಿಳಿಯೋದು ತಿಳಿಸೋದು ಅದು ಯಾರು? ಪ್ರತಿ ಹೂವಿನ ಸಂಭಾಷಣೆ ಕೇಳುವುದು ಚಿಟ್ಟೆಗೆ ಮಾತ್ರ, ಪ್ರತಿ ಇಬ್ಬನಿ ಸಂಗೀತವು ಕೇಳುವುದು ಚಿಗುರೊಡೆವ ಎಲೆಗೆ ಮಾತ್ರ. ಹೃದಯಗಳ ತವಕಗಳೇ ಬೇರೆ. ಸಾವಿರ ನದಿಗಳಿಗೆಲ್ಲ ಒಂದೇನೆ ಸಾಗರ, ಸಾವಿರ ಋತುಗಳಿಗೆಲ್ಲ ಒಂದೇನೆ ನೇಸರ. ತಿಳಿಯದೇನೆ ಜಾರೋ ಜೊತೆ ಸೇರೋ ಈ ಪ್ರೀತಿ ಹೇಗೆ ತಿಳಿಯೋದು ತಿಳಿಸೋದು ಅದು ಯಾರು? ಪ್ರತಿ ಜೇನಿನ ಹನಿಯೆಲ್ಲವೂ ಗೂಡಾಗುವ ಆಸೆಗೆ ಮಾತ್ರ, ಪ್ರತಿ ಮೀನಿನ ತುಂಟಾಟವೂ ಕಾಣುವುದು ಮುಳುಗೇಳುವ ಅಲೆಗೆ ಮಾತ್ರ. ಮನಸ್ಸುಗಳ ಮಿಡಿತಗಳೇ ಬೇರೆ. ಸಾವಿರ ನದಿಗಳಿಗೆಲ್ಲ ಒಂದೇನೆ ಸಾಗರ, ಸಾವಿರ ಋತುಗಳಿಗೆಲ್ಲ ಒಂದೇನೆ ನೇಸರ. ತಿಳಿಯದೇನೆ ಜಾರೋ ಜೊತೆ ಸೇರೋ ಈ ಪ್ರೀತಿ ಹೇಗೆ ತಿಳಿಯೋದು ತಿಳಿಸೋದು ಅದು ಯಾರು?
Thank you so much friends. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಕಂಠ, ರಾಗ, ತಾಳ, ಮೇಳಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ಅಷ್ಟು ರಾಗವಾಗಿ ಬರಲ್ಲ, ಸ್ವಲ್ಪ ರಾಗ ಕಂಟಿದೆ ಸ್ವಲ್ಪ. ಇನ್ನು ಮುಂದೆ ನನ್ನ ಸಾಂಗ್ಗಳು ಇನ್ನೂ ಬಿಡುಗಡೆ ಆಗ್ತಾ ಇರ್ತವೆ ಡೈಲಿ ಒಂದೊಂದು ಸಾಂಗು ಫ್ರೆಂಡ್ಸ್. ಎಲ್ಲರೂ ನೋಡಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಆನಂದಿಸಿ, ಫುಲ್ ಸಾಂಗ್ ನೋಡಿ ಅಂತ ಕೇಳ್ತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಸಾಂಗು ಮತ್ತು ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಿದ್ರ, please full video full song ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಸಬ್ಸ್ಕ್ರೈಬ್ ಆಗದೇ ಮರಿಬೇಡಿ. ಮತ್ತು ಇನ್ನೊಂದು ಬೆಲ್ ಐಕಾನ್ ಇದೆ, ಬೆಲ್ ಐಕನ್ನು ಒತ್ತಿ ಆಲ್ ಮಾಡಿಕೊಂಡ್ರೆ ನಮ್ಮ ಹಾಡ್ದಂಥ ಸಾಂಗ್ಗಳು ನಿಮಗೆ ನೋಟಿಫಿಕೇಷನ್ ಬರ್ತಾಯಿರ್ತವೆ. ನೀವು ಡೈಲಿ ನೋಡ್ತಾ ಇರ್ಬೋದು, ಕೇಳ್ತಾ ಇರ್ಬೋದು ಅಂತ ಫ್ರೆಂಡ್ಸ್ ನಾನು ಹೇಳ್ತೀನಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಮತ್ತು ಐಪ್ ಅಂತ ಬಂದಿದೆ ಒಂದು ಆಪ್ಷನ್ಸು ಫ್ರೆಂಡ್ಸ್. ಯಾರು ಐಪ್ ಅಂತ ಕೊಡೋದು ಯಾರೋ ಮರಿಬೇಡಿ, ಎಲ್ಲರೂ ಐಪ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಎಲ್ರಿಗೂ ಹೇಳ್ತೇನೆ ಫ್ರೆಂಡ್ಸ್. ಓಕೆನಾ? ನಾನು ಆಡಿದ ಸಾಂಗ್ಗಳಲ್ಲಿ ಸಣ್ಣ ಪುಟ್ಟ ತಪ್ಪಿದ್ದರೆ ಯಾರೂ ಆಡ್ಕೋಬೇಡಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್. ಎಲ್ಲರೂ ಬಾಯ್ ಬಾಯ್ ಫ್ರೆಂಡ್ಸ್.